Lokayukta ಬಲೆಗೆ ಬಿದ್ದಂತ ಅರಣ್ಯ ಸಂಚಾರಿ ದಳದ ACF ವನ್ಯಜೀವಿ ಅಪರಾಧ ಕೇಸ್ ಒಂದರಲ್ಲಿ ಹಣ ಪಡೆದಂತ ಆರೋಪ ಇದೆ. ಫೋನ್ ಪೇ ಮುಖಾಂತರ ಹಣ ಹಾಕಿಸಿಕೊಂಡಿರುವ ಆರೋಪ ಇದೆ. ಹೀಗಾಗಿ lokayukta ಅಧಿಕಾರಿಗಳು ನಡೆಸಿದಂತ ದಾಳಿಯ ಸಂದರ್ಭದಲ್ಲಿ ಅರಣ್ಯ ಅಧಿಕಾರಿ ಲೋಕ ದಾಳಿಗೆ ಬಿದ್ದಿದ್ದಾರೆ. ವನ್ಯಜೀವಿ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಒಂದು ಕೇಸ್ನಲ್ಲಿ ಹಣ ಪಡ್ಕೊಂಡಿದ್ರು, ಕೇಸ್ ಮುಚ್ಚಾಕಕ್ಕೆ ಫೋನ್ ಪೇ ಮಾಡಿಸ್ಕೊಂಡಿದ್ರಂತೆ ಆ ಆರೋಪ ಇದೆ. ಮೊದಲು ಐದು ಸಾವಿರ, ತದನಂತರ ಹತ್ತು ಸಾವಿರಕ್ಕೆ ಬೇಡಿಕೆ ಇಟ್ಟ ಆರೋಪ ಇದೆ. ಅರಣ್ಯ ಸಂಚಾರಿ ದಳದ ACF ಸತೀಶ್ ಇವ್ರ ಮೇಲೆ ಇರುವಂತ ಆರೋಪ. lokayukta ಬಲೆಗೆ ಬಿದ್ದಂಥ ಆರೋಪಿ ಇವರೀಗ ರಾತ್ರೋರಾತ್ರಿ ಪ್ರವಾಸಿ ಮಂದಿರದಲ್ಲಿ ಇದ್ದಂಥ ACF ಸತೀಶ್ನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ lokayukta ಅಧಿಕಾರಿಗಳು. hassan ದ ಗೆಂಡೆಕಟ್ಟೆ ಅರಣ್ಯ ಪ್ರದೇಶದಲ್ಲಿರುವಂಥ ಪ್ರವಾಸಿ ಮಂದಿರ. ಯಾವುದೋ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಇವರು ಹತ್ ಐದು ಸಾವಿರ ಪಡ್ಕೊಂಡಿದ್ರಂತೆ, ತದನಂತರ ಹತ್ತು ಸಾವಿರಕ್ಕೆ ಅಂತ ಬೇಡಿಕೆ ಇಟ್ಟಿದ್ರಂತೆ. ಫೋನ್ ಪೇ ಮೂಲಕ ಹಣವನ್ನು ವರ್ಗಾವಣೆ ಮಾಡಿಸ್ಕೊಂಡಿದ್ರಂತೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ lokayukta ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿದೆ. hassan ದ ಗೆಂಡೆಕಟ್ಟೆ ಅರಣ್ಯ ಪ್ರದೇಶದಲ್ಲಿರುವಂಥ ಪ್ರವಾಸಿ ಮಂದಿರದಲ್ಲಿ ಇವ್ರು ಕೆಲಸ ಮಾಡೋದು. ಅರಣ್ಯ ಸಂಚಾರಿ ದಳದ ACF ಸತೀಶ್ ಅವರ ವಿರುದ್ಧ ಕೇಳಿಬಂದಿರೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ವಶಕ್ಕೆ ಪಡೆದಿದ್ದಾರೆ lokayukta ಅಧಿಕಾರಿಗಳು.